ನಮಸ್ತೆ ಕರ್ನಾಟಕ. ವ್ಯಕ್ತಿತ್ವಗಳ ಆಟ, ವ್ಯಕ್ತಿತ್ವಗಳ ಆಟ. ಕರ್ನಾಟಕದ ಅತ್ಯಂತ ದೊಡ್ಡ ರಿಯಾಲಿಟಿ ಶೋ, ರಿಯಲ್ ಆಗಿ ತೋರಿಸುವಂಥ ರಿಯಾಲಿಟಿ ಶೋ bigboss ಇಂದ, ಸೀಸನ್ 11 bigboss ಇಂದ ಧನ್ರಾಜ್ ಅವರು ಎವಿಕ್ಟ್ ಆಗಿದ್ದಾರಂತೆ. ಸಾರಿ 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 ಸಾರಿ, ಧನ್ರಾಜ್ ಅವರನ್ನು ಎವಿಕ್ಟ್ ಮಾಡಿದ್ದಾರಂತೆ. ಸೊ ಅವರ ಆಪ್ತ ವಲಯದಿಂದ ಬಂದಂಥ ಸುದ್ದಿಯ ಆಧಾರದ ಮೇಲೆ ನಾನು ಮಾಡ್ತಾ ಇದ್ದೇನೆ ಈ ವಿಡಿಯೋನ. ಇನ್ ಕೇಸ್ ಅವರೇನಾದರೂ ಸೇಫ್ ಆಗಿದ್ದರೆ, ಮನೆಯಲ್ಲಿ ಇನ್ನೂ ಇದ್ದರೆ ತುಂಬಾ ಖುಷಿ ಪಡೋ ವ್ಯಕ್ತಿಗಳಲ್ಲಿ ನಾನು ಕೂಡ ಒಬ್ಬ. ಬಟ್ 90% ಕನ್ಫರ್ಮ್ ನ್ಯೂಸ್ ಆಗಿರೋದ್ರಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಅವರು ಸೇಫ್ ಆಗಿದ್ದರೂ ಈ ಕ್ವಶನನ್ನು ನಾನು ಪದೇ ಪದೇ ಕೇಳ್ತಾನೆ ಇರ್ತೀನಿ. ಬಟ್ ಅದೇ ಕಾರಣದಿಂದ ಎವಿಕ್ಟ್ ಆಗಿದ್ದಾರೆ ಅನ್ನುವಂಥ ನ್ಯೂಸ್ ಬಂದಾಗ ಮತ್ತೆ ಕ್ವಶನ್ ಮಾಡಬೇಕು ಅಂತ ಅನಿಸ್ತು. ಯಾಕಂತೇಳಿದ್ರೆ ಅವರ ಪರವಾಗಿ ಇಷ್ಟು ಜನ ಇದ್ದಾಗ ಆ ಧ್ವನಿಯನ್ನು ಮತ್ತೆ ಜೋರಾಗಿ ಕೇಳುವಂಥದ್ದು ನನ್ನ ಕರ್ತವ್ಯ ಅಂತ ಅನಿಸ್ತು. ಹಾಗಾಗಿ ಮತ್ತೆ ಕೇಳ್ತಾ ಇದ್ದೇನೆ. ಈ ಥರ ನಾವು ಒಂದು ಪ್ಲ್ಯಾಂಡ್ ಆಗಿ, ಸಿಸ್ಟಮ್ಯಾಟಿಕ್ ಆಗಿ ಮೋಸ ಮಾಡ್ಬೋದಲ್ಲ, ಮಾಡಿಬಿಟ್ರಲ್ಲ. ಹಾಂ, bigboss ಅನ್ನುವಂಥ ಒಂದು ರಿಯಾಲಿಟಿ ಶೋನ ಕುತಂತ್ರಕ್ಕೆ ಬಲಿಯಾಗ್ಬಿಟ್ರ ನಮ್ಮ ಧನ್ರಾಜ್. ಒಂದು ಎಪಿಸೋಡ್ ಫುಲ್ಲಾಗಿ ಮಾತನಾಡಬಹುದಾದಂಥ ಒಂದು ವಿಚಾರವನ್ನು ಒಂದು ನಿಮಿಷ ಮಾತನಾಡಿ ಕೈ ತೊಳ್ಕೊಂಡು ಬಿಟ್ರಲ್ಲ ನಮ್ಮ ಸುದೀಪ್ ಸರ್ ಕೂಡ. ಇದ್ಯಾವ ಸೀಮೆ ನ್ಯಾಯ? ಹಾಂ, bhavya ಮೋಸದಾಟ ಆಡಿ ಕ್ಯಾಪ್ಟನ್ ಆದಾಗ ಸುಮ್ಮನಿದ್ದ bigboss, bhavya ಹನುಮಂತಿಗೆ ಹೊಡೆದಾಗ ಸುಮ್ಮನಿದ್ದ bigboss, ಒಂದು ಎಕ್ಸ್ಕ್ಯೂಸ್ ಕೊಟ್ಟ bigboss, trivikram ವಿಚಾರದಲ್ಲಿ ಗೇಮ್ ಆಡಿದ್ದು ತಪ್ಪಾಗಿದೆ ಅಂತ ಗೊತ್ತಾದ ಕೂಡಲೇ ರೀಮ್ಯಾಚ್ ಆಡಿಸಿದ bigboss, manju ವಿಚಾರದಲ್ಲಿ ಗ್ರೇ ಏರಿಯಾವನ್ನೇ ತುಂಬ ಹೈಲೈಟ್ ಮಾಡಿ ಆತನನ್ನು ಗ್ರೇ ಏರಿಯಾ ಕಿಂಗ್ ಮಾಡಿದ bigboss, ಧನ್ರಾಜ್ ವಿಚಾರದಲ್ಲಿ ಇಷ್ಟು ಕೇವಲವಾಗಿ ನಡ್ಕೊಂಡ್ರಲ್ಲ, ಇಷ್ಟು ಕೇವಲವಾಗಿ ನಡ್ಕೊಂಡು ಆತನನ್ನು ಈ ರೀತಿಯಾಗಿ ಕರ್ನಾಟಕದ ಜನತೆ ಮುಂದೆ ಪ್ರೆಸೆಂಟ್ ಮಾಡಿ ಆತನ ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸಿ ಕಳಿಸಿಬಿಟ್ರಲ್ಲ, ಇದನ್ನು ಕರ್ನಾಟಕದ ಜನತೆ ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ, ಒಪ್ಪೋದು ಇಲ್ಲ ಖಂಡಿತವಾಗಲೂ. ಹೌದು, ಧನ್ರಾಜ್ ಮಾಡಿದ್ದು ಮೊನ್ನೆ ಮಾಡಿದ್ದು ಆಟ ಆಡಿದ್ದು ತಪ್ಪೇ ಇರ್ಬೋದು, ನೋಡಿದ್ದು ನೋಡಬಾರ್ದಿತ್ತು, ಆಟ ಆಡಿದ್ರು. ಬಟ್ ಅದೇ ವಿಚಾರವನ್ನು ದೊಡ್ಡ ಹೈಲೈಟ್ ಮಾಡಿ ಅದೆಲ್ಲ ಆದಮೇಲೆ ಮತ್ತೆ ಎಲಿಮಿನೇಷನ್ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿ ಕೊನೆಯದಾಗಿ ಹನುಮಂತಿಗೆ ಒಂದು ಸೇವ್ ಮಾಡಬೇಕು, ನೀವೊಬ್ಬರನ್ನ ಸೇವ್ ಮಾಡ್ಬೋದು ಅಂತ ಇದ್ದಾಗ ಆ ಒಂದು ಸಂದರ್ಭದಲ್ಲಿ ನೀವು ಸ್ವಲ್ಪ ಯೋಚಿಸಿ ನಿರ್ಧಾರವನ್ನು ಕೈಗೊಳ್ಳಿ ಅಂತ ಹೇಳಿ ಧನ್ರಾಜನ ಹೆಸರನ್ನು ಆತ ತಗೊಳ್ಳೇಬಾರ್ದು ಅನ್ನೋ ರೀತಿಯಲ್ಲಿ ಪ್ರಿಡಿಕ್ಟ್ ಮಾಡಿ ಬೇರೆ ಯಾರ್ದೋ ಹೆಸರನ್ನು ತಗೊಳ್ಳುವಾಗೆ ಮಾಡಿದಿದೆಯಲ್ಲ, ಇದು ಅನ್ಯಾಯದ ಪರಮಾವಧಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ ನಾನು. Really it's horrible. ಅಲ್ಲ, ನಿಮ್ಮ TRP ತೆವಳಿಗೋಸ್ಕರ ನೀವು ಆಲ್ರೆಡಿ ಪೂರ್ವ ನಿರ್ಧಾರಿತ ಯಾರನ್ನೋ ಜಯಶಾಲಿಯನ್ನಾಗಿ ಮಾಡಬೇಕು ಅಂತ ನಿರ್ಧಾರ ಮಾಡಿ, ಯಾರನ್ನೋ ವಿನ್ ಮಾಡಬೇಕಂತ ಆಲ್ರೆಡಿ ನಿರ್ಧಾರ ಮಾಡಿರೋ ನಿಮಗೆ ಇಂಥ ಅಮಾಯಕರು ಯಾಕೆ ಬಲಿಪಶು ಆಗಬೇಕು? ಆ ಥರ ಇದ್ರೆ ವೋಟಿಂಗ್ ಲೈನನ್ನು ಯಾಕೆ ತೆರೀತೀರಾ?
ವೋಟಿಂಗ್ ಲೈನ್ ತೆಗಿಲೇಬೇಡಿ ನೀವು. ನಿಮ್ಮ ಆಟದ ಬೇಸಲ್ಲಿ, ನಿಮ್ಮ ಅವರ ಫ್ಯಾನ್ ಬೇಸಲ್ಲಿ ನೀವು ಡಿಸೈಡ್ ಮಾಡಿ ಅಲ್ಲ. ಯಾಕೆ ವೋಟಿಂಗ್ ಲೈನ್ ಅನ್ನು ತೆಗೆದು ಜನರನ್ನ ಮಂಕುಬೂದಿ ಎರಸ್ತೀರಾ? ಒಂದು 99 ವೋಟ್ ಮಾಡ್ಬೇಕಾದ್ರೆ ಮಿನಿಮಮ್ 15 to 20 minutes ತಗೊಳ್ಬೇಕು ಒಬ್ಬ ವ್ಯಕ್ತಿ. ಅಷ್ಟು ಅಮೂಲ್ಯವಾದ ಸಮಯವನ್ನು ಕೊಡ್ತಾನೆ ಅವನು. ಯಾಕೆ ಈ ಥರ ಮೋಸ ಮಾಡ್ತೀರಾ ಜನರಿಗೆ? ಜನರಿಗೂ ಮೋಸ ಮಾಡ್ತೀರಾ, ಅಲ್ಲಿ ಬರುವಂಥ ಸ್ಪರ್ಧಿಗಳಿಗೂ ಮೋಸ ಮಾಡ್ತೀರಾ. ಅಬ್ಬಬ್ಬ ಅಬ್ಬಬ್ಬ, ಗ್ರೇಟ್. ವ್ಯಕ್ತಿತ್ವಗಳ ಆಟ, ವ್ಯಕ್ತಿತ್ವಗಳ ಆಟ ಅಂತೇಳಿ ಹೈಲೈಟ್ ಆಗಿ ಕೊಟ್ಟ ನೀವು ಒಬ್ಬ ಉತ್ತಮ ವ್ಯಕ್ತಿಯ ವ್ಯಕ್ತಿತ್ವವನ್ನೇ ಮರೆಮಾಚಿ, ಆತ ಇಷ್ಟು ಸಮಯ ಇದ್ದ ಉತ್ತಮ ವ್ಯಕ್ತಿತ್ವವನ್ನೇ ಮರೆಮಾಚಿ ಆತನಿಗೆ ಈ ರೀತಿಯ ಮೋಸ ಮಾಡಿ ಕಳಿಸ್ಬಿಟ್ರಲ್ಲ, ಇದ್ಯಾವ ಸೀಮೆ ನ್ಯಾಯ? ಇದು ನಾನು ಕೇಳ್ತಾ ಇಲ್ಲ, ನನ್ನ ಜೊತೆ ಸಾವಿರಾರು ಜನ ಕರ್ನಾಟಕದ ಜನತೆ ಕೇಳ್ತಾ ಇದ್ದಾರೆ. ಒಬ್ಬ ಧನರಾಜನ ಪರವಾಗಿ ಅಲ್ಲ, ಒಬ್ಬ ವ್ಯಕ್ತಿತ್ವದ ಪರವಾಗಿ, ಒಬ್ಬ ಅಮಾಯಕ ವ್ಯಕ್ತಿಯ ಪರವಾಗಿ ಜನ ಕೇಳ್ತಾ ಇದ್ದಾರೆ, ಇದು ಯಾವ ಸೀಮೆ ನ್ಯಾಯ ಅಂತ. ಬಿಡಿ, ಇದು ಪ್ರತಿ ಕ್ಷೇತ್ರದಲ್ಲಿ ಇದು ನಡೀತಾನೆ ಇದೆ. ಮೋಸ, ವಂಚನೆ, ಒಬ್ಬರನ್ನ ತುಳಿಯೋದು, ಏನಾದರೂ ಅಮಾಯಕರು ಸಿಕ್ಕಿದ್ರೆ ಅವರನ್ನ ಕೆಳಗಡೆ ಹಾಕೋದು ಇದ್ದದ್ದೇ. ಆದರೆ ಪ್ರತಿ ಪ್ರತಿ ಸಮಯದಲ್ಲೂ, ಪ್ರತಿ ಇಂಥ ಘಟನೆ ಆದಾಗಲೂ ಅಲ್ಲಿ ನಮ್ಮಂಥ ಬಡವರ ಮಕ್ಕಳೇ ಸಾಯ್ತಾರಲ್ಲ, ಬಡವರ ಮಕ್ಕಳೇ ಸಿಕ್ಕಾಕೊಂಡು ಬಲಿಪಶು ಆಗ್ತಾರಲ್ಲ, ಅದನ್ನು ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ನಮಗೆ. ಅದು ಬೇಸರ ಆಗೋದು. ನಮ್ಮ ದೇಶದಲ್ಲಿ ನಿಜವಾದ ಪ್ರತಿಭೆಗಳಿಗೆ ಬೆಲೆ ಇರ್ತಾ ಇದ್ರೆ ಬಹುಶಃ ನಮ್ಮ ದೇಶ ಎಲ್ಲೋ ಇರ್ತಿತ್ತು. ಇಲ್ಲಿ ಏನಿದ್ರು ದುಡ್ಡು, ದೌಲತ್ತು, ಯಾರು ತುಂಬ ಏನು ವಾಯ್ಸ್ ರೈಸ್ ಮಾಡ್ತಾರೆ, ಯಾರು ತುಂಬ ಏನು ಸಮಾಜದಲ್ಲಿ ಏನೇ ಖತರ್ನಾಕ್ ಕೆಲಸ ಮಾಡಿದ್ರು ಅವನು ಸಮಾಜದಲ್ಲಿ ಹೈಲೈಟ್ ಆಗಿದ್ರೆ ಅವನಿಗೆ ಬೆಲೆ ಇಲ್ಲಿ. ಒಂದು ವ್ಯಕ್ತಿತ್ವ, ತನ್ನ ವ್ಯಕ್ತಿತ್ವಕ್ಕೋಸ್ಕರ ಬೇರೆಯವರಿಗೆ ಅನ್ಯಾಯ ಆಗಬಾರ್ದು, ಬೇರೆಯವರಿಗೆ ಮೋಸ ಮಾಡಬಾರ್ದು, ಪ್ರಾಮಾಣಿಕವಾಗಿ ಇರೋದೇ ಇದೆಯಲ್ಲ, ಇದು ದೊಡ್ಡ ತಪ್ಪು ಅಂತ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾ ಇದೆ ಈ ಸಮಾಜ, ಅದರಲ್ಲೂ ಇಂಥ ಡಬ್ಬ ರಿಯಾಲಿಟಿ ಶೋಗಳು. Anyway, Dhanraj, you played well. ನೀವು ಹೊರಗೆ ಬಂದಿದ್ದೀರಿ ಅನ್ನುವಂಥ ನ್ಯೂಸ್ ಸಿಕ್ತು. ನೀವೇನಾದರೂ ಮನೆಯಲ್ಲಿದ್ದರೆ ತುಂಬ ಖುಷಿ ಇದೆ, ಇನ್ನೂ ಉತ್ತಮವಾಗಿ ಆಡಿ. ಬಟ್ ನೀವು ಹೊರಗೆ ಬಂದಿದ್ದೀರಿ, ಹಾಗಾಗಿ you played well, you deserve much more than this platform. And ಕರ್ನಾಟಕದ ಜನತೆಯ ಹೃದಯದಲ್ಲಿ ಭಾಳಷ್ಟು ಭದ್ರವಾದ ಸ್ಥಾನವನ್ನು ನೀವು ಪಡ್ಕೊಂಡಿದ್ದೀರಾ. ನಿಮ್ಗಾದ ಅನ್ಯಾಯ ಪ್ರತಿಯೊಬ್ಬರಿಗೂ ಬೇಸರ ಆಗಿದೆ ಅಂತ ಹೇಳ್ತಾ, ಇಂಥ ಅನ್ಯಾಯ ಮತ್ತೆ ಯಾರಿಗೂ ಆಗದಿರಲಿ. ಧನರಾಜಿಗೆ ಆದಂಥ ಈ ಅನ್ಯಾಯದ ಬಗ್ಗೆ ಕೆಲವರು ಆಲ್ರೆಡಿ ಕಮೆಂಟ್ ಮಾಡಿದ್ದೀರಾ, ಬಟ್ ಇವತ್ತು ಫಿಲ್ಟರ್ ಇಲ್ಲದೆ ಕಮೆಂಟ್ ಮಾಡಿ, ಫಿಲ್ಟರ್ ಇಲ್ಲದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚಿಕೊಳ್ಳಿ. ಇದು ಯಾರಿಗೆ ರೀಚ್ ಆಗಬೇಕು ಅವರಿಗೆ ರೀಚ್ ಆಗಲೇಬೇಕು, ಅವರಿಗೆ ಇದರ ಒಂದು ರಿಯಾಲಿಟಿ ಅರ್ಥ ಆಗಲೇಬೇಕು ಅಂತ ಹೇಳ್ತಾ, ಕೊನೆಯದಾಗಿ ಇನ್ನೊಂದು ಡೌಟ್ ಇದೆ ನನಗೆ. ಪಾಪ ಈಗಿರುವ ಸಿಚುವೇಶನಲ್ಲಿ ಹನುಮಂತುಗೆ ತುಂಬ ಜನರ ಒಲವಿದೆ, ಜನರು ತುಂಬ ಇಷ್ಟಪಡ್ತಾರೆ ಹನುಮಂತವರ ಕ್ಯಾರೆಕ್ಟರ್ ಇರ್ಬೋದು, ಆಟ ಇರ್ಬೋದು, ವೋಟಿಂಗ್ ಕೂಡ ತುಂಬಾ ಇರ್ಬೋದು ಅಂತ ನನ್ನ ಅನಿಸಿಕೆ. ವಿನ್ ಆಗಬೇಕು ಆ್ಯಸ್ ಪರ್ ಜನರ ಅಭಿಪ್ರಾಯದ ಪ್ರಕಾರ. ಬಟ್ ಈಗಿರುವ ಸಿಚುವೇಶನ್ ಈ ಥರದ ಒಂದು ಪ್ಲ್ಯಾನ್ ನೋಡಿದರೆ ಹನುಮಂತು ಕೂಡ ವಿನ್ ಆಗೋದು ಡೌಟು ಅನ್ನೋದು ನನ್ನ ಅನಿಸಿಕೆ. ಬಹುಶಃ ಎಲ್ಲೋ ಒಂದು ಕಡೆ ಮತ್ತೊಂದು ಮೋಸ ಆಗುವ ತುಂಬ ದೊಡ್ಡ ಪ್ಲ್ಯಾನ್ ಇರಬಹುದೇನೋ ಗೊತ್ತಿಲ್ಲ. ವಿನ್ ಆದರೆ ತುಂಬ ಖುಷಿ. ಜನರ ಓಟನ್ನು ಕನ್ಸಿಡರ್ ಮಾಡಿ, ದಯವಿಟ್ಟು ಜನರ ಅಭಿಪ್ರಾಯವನ್ನು ಕನ್ಸಿಡರ್ ಮಾಡಿ ಅಂತ ಹೇಳ್ತಾ, ಎಲ್ಲೋ ಒಂದು ಕಡೆ ಒಬ್ಬನಿಗೆ ಅನ್ಯಾಯ ಆಗಿದೆ. ಈ ಥರದ ಅನ್ಯಾಯ, ಈ ಥರದ ಮಾನಸಿಕ ಹಿಂಸೆಯನ್ನು ಯಾರಿಗೂ ಕೊಡಬೇಡಿ. ಈ ಥರದ ರಿಯಾಲಿಟಿ ಶೋ ಮಾಡಿದರೆ ಅದಕ್ಕೆ ಸರಿಯಾದ ನ್ಯಾಯವನ್ನು ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಿಮ್ಮ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಇದು ಧನ್ರಾಜ್ ಅಥವಾ ಒಂದು ರಿಯಾಲಿಟಿ ಶೋ ಈ ವಿಚಾರದಲ್ಲಿರುವಂಥ ಒಂದು ಧ್ವನಿಯಲ್ಲ, ಇದು ಅನ್ಯಾಯದ ವಿರುದ್ಧವಾದ ಧ್ವನಿ. ಇಲ್ಲಿ ನಿಮ್ಮ ಧ್ವನಿ ಒಗ್ಗೂಡಿದ್ರೆ, ಇಲ್ಲಿ ನಮ್ಮೆಲ್ಲರ ಧ್ವನಿ ಒಗ್ಗೂಡಿದ್ರೆ ಸ್ನೇಹಿತರೆ, ಖಂಡಿತವಾಗ್ಲೂ ಮುಂದೊಂದಿನ ಯಾವುದೋ ಊರಲ್ಲಿ ಯಾರಿಗೋ ಒಬ್ಬನಿಗೆ ಅನ್ಯಾಯ ಆದಾಗ ಆ ಧ್ವನಿ ತುಂಬ ಗಟ್ಟಿಯಾಗಿ ಕೇಳುತ್ತೆ ಅಂತ ಹೇಳ್ತಾ, ದಯವಿಟ್ಟು ನಿಮ್ಮೆಲ್ಲರ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.